Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನದ ಜ್ಞಾನದ ಜಗಲಿ ಸಂಚಿಕೆಯಲ್ಲಿ ಸಾಮಾಜಿಕ ಸ್ವಾಸ್ಥ್ಯ ಮತ್ತು ನಾವು ಎನ್ನುವ ವಿಷಯದ ಬಗ್ಗೆ ನಾವುಗಳು ಮಾತನಾಡುವವರಿದ್ದೇವೆ. ಸಾಮಾಜಿಕ ಸ್ವಾಸ್ಥ್ಯ ಎನ್ನುವಂಥದ್ದು ಉತ್ತಮವಾದ ಸಮಾಜವೊಂದರ ನಿರ್ವಹಣೆಗೆ ಬಹಳ ಅವಶ್ಯಕವಾದಂತಹ ವಿಷಯ. ಹಾಗಾದರೆ ಸಾಮಾಜಿಕ ಸ್ವಾಸ್ಥ್ಯ ಅನ್ನುವಂಥದ್ದು ಯಾವ ಯಾವ ವಿಷಯಗಳನ್ನ ಒಳಗೊಂಡಿದೆ ಅನ್ನುವಂಥದ್ದನ್ನ ನಾವೀಗ ಗಮನಿಸೋಣ. ಮುಖ್ಯವಾಗಿ ಯಾವುದೇ ಒಂದು ದೇಶ ಅಥವಾ ರಾಷ್ಟ್ರ ಕಾರ್ಯನಿರ್ವಹಿಸುವಂಥದ್ದು ಅಲ್ಲಿನ ಸಂವಿಧಾನದ ಆಧಾರದಲ್ಲಿ. ಕಾನೂನು, ಪೊಲೀಸ್ ವ್ಯವಸ್ಥೆ ಮತ್ತು ಇತರ ಕಟ್ಟುಪಾಡುಗಳನ್ನ ನಾವು ಅರ್ಥೈಸಿಕೊಂಡು ಅದಕ್ಕೆ ಸರಿಸಮಾನಾಗಿ ಜೀವನವನ್ನ ನಡೆಸಿದಾಗ ನಮ್ಮ ಸುತ್ತಮುತ್ತಲಿನ ಸಮಾಜ ಹಾಗೂ ನಾವು ಉತ್ತಮವಾದ ರೀತಿಯಲ್ಲಿ ಬದುಕನ್ನು ನಡೆಸಬಹುದು. ಹಾಗಾದ್ರೆ ಸಾಮಾಜಿಕ ಸ್ವಾಸ್ಥ್ಯ ಇದ್ದಂತಹ ಸಮಾಜದಲ್ಲಿ ಬದುಕೋದ್ರಿಂದ ಆಗುವ ಲಾಭ ಏನು? ಉತ್ತಮವಾದಂತಹ ಸಾಮಾಜಿಕ ಭದ್ರತೆಯನ್ನ ನಮಗೆ ದೊರಕಿಸಿಕೊಳ್ಳೋದರ ಜೊತೆಗೆ ನಮ್ಮ ಮುಂದಿನ ಜನಾಂಗಕ್ಕೂ ಕೂಡ ನಾವು ಮಾದರಿಯಾಗಿ ಬದುಕಿದ ಹಾಗಾಗತ್ತೆ. ಇದರಿಂದ ನಮ್ಮ ಮುಂದಿನ ಜನಾಂಗ ನಮ್ಮನ್ನ ನೋಡಿ ತಮ್ಮ ಸಾಮಾಜಿಕ ಬದುಕನ್ನ ಕಟ್ಟಿಕೊಳ್ತಾರೆ. ಹಾಗಾದ್ರೆ ಸಾಮಾಜಿಕ ಭದ್ರತೆಯನ್ನ ನಾವುಗಳೆಲ್ಲರೂ ಚೆನ್ನಾಗಿ ಇರುವಂತಹ ರೀತಿಯಲ್ಲಿ ನೋಡಿಕೊಳ್ತಾ ಇದ್ದೇವೆಯಾ? ಖಂಡಿತ ಇಲ್ಲ. ಇವತ್ತಿನ ವ್ಯವಸ್ಥೆಯಲ್ಲಿ ಊಹಾಪೋಹದ ವರದಿಗಳು ಅಥವಾ ಊಹಾಪೋಹದ ವಿಷಯಗಳನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಚುರಪಡಿಸುವ ಮತ್ತು ಅದರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕುವ ಹಾಗೂ ಸರಿಸುಮಾರು ಹಲವು ರೀತಿಯಾದಂತಹ ಮಾಧ್ಯಮಗಳ ಮೂಲಕ ಇಂತಹ ಸುದ್ದಿಗಳನ್ನ ಹಬ್ಬುವಂತಹ ವಿಷಯದಲ್ಲಿ ನಮಗೆ ಸಾಕಷ್ಟು ಆಸಕ್ತಿ ಅನ್ನೋದನ್ನ ನಾವು ಗಮನಿಸ್ತೇವೆ. ಇದರ ಜೊತೆಗೆ ಒಂದಷ್ಟು ಜನ ತಮ್ಮ ವೈಯಕ್ತಿಕವಾಗಿ ತಾವು ಒಂದು ಹೆಸರನ್ನ ಮಾಡಬೇಕು, ಅದು ಧನಾತ್ಮಕವಾಗಿರಬಹುದು ಅಥವಾ ಋಣಾತ್ಮಕವಾಗಿರಬಹುದು, ಸಮಾಜದ ಮುಖ್ಯವಾಹಿನಿಯಲ್ಲಿ ನಾವು ಗುರುತಿಸಿಕೊಳ್ಳಬೇಕು ಅನ್ನುವಂತಹ ಒಂದೇ ಒಂದು ಕಾರಣಕ್ಕಾಗಿ ಒಂದಷ್ಟು ವಿಷಯಗಳನ್ನ ಆಯ್ದುಕೊಂಡು ಸಮಾಜದಲ್ಲಿ ಇಲ್ಲದ ಕೋಲಾಹಲವನ್ನ ಸೃಷ್ಟಿಸುವಂತಹ ಕೆಲಸವನ್ನ ಮಾಡ್ತಾರೆ. ಹಾಗಾದರೆ ಸಮಾಜದ ಅಂಗವಾಗಿರುವಂತಹ ಸಾರ್ವಜನಿಕರು ಇಂತಹ ಸಂದರ್ಭದಲ್ಲಿ ಏನನ್ನ ಮಾಡಬೇಕು? ಮುಖ್ಯವಾಗಿ ಇಂತಹ ಸಾಮಾಜಿಕ ಸ್ವಾಸ್ಥ್ಯ ಕೆಡಹುವ ಪ್ರಯತ್ನ ಯಾವುದು ಅನ್ನುವಂಥದ್ದನ್ನ ನಾವು ಮೊದಲು ಗುರುತಿಸುವಲ್ಲಿ ಸಫಲರಾಗಬೇಕು. ಯಾಕಂದ್ರೆ ನಮ್ಮಲ್ಲಿ ಹೆಚ್ಚಿನವರಿಗೆ ಸತ್ಯ ಮತ್ತು ಸುಳ್ಳುಗಳ ನಡುವಿನ ವ್ಯತ್ಯಾಸ ಏನು ಅನ್ನುವಂಥದ್ದನ್ನ ತಿಳಿಯುವ ಒಂದು ಮನೋಸ್ಥೈರ್ಯವೇ ಇರೋದಿಲ್ಲ. ಬದಲಿಗೆ ಸುದ್ದಿಯನ್ನ ಹೇಗಾದ್ರೂ ಸರಿ ನಾವು ತಿಳಿದುಕೊಳ್ಬೇಕು, ಜನರ ಬಾಯಿಯಿಂದ ಬಾಯಿಗೆ ಹರಿದಾಡುವ ಸುದ್ದಿಯಾದ್ರೂ ಸರಿ, ಸತ್ಯವಾದ್ರೂ ಸರಿ, ಸುಳ್ಳಾದ್ರೂ ಸರಿ, ಎಲ್ಲವನ್ನ ಕೂಡ ಒಪ್ಪಿಕೊಳ್ಳುವಂತಹ ಮನೋಭಾವದ ಜೊತೆಗೆ ನಾವು ಬದುಕ್ತಾ ಇದ್ದೇವೆ. ಹೀಗಿದ್ದಾಗ ಏನಾಗಬಹುದು?
ಮುಖ್ಯವಾಗಿ ನೈತಿಕತೆ ಎನ್ನುವಂಥದ್ದು ಕುಸಿತಾ ಹೋಗುತ್ತೆ. ನೈತಿಕತೆ ಇಲ್ಲದ ಸಮಾಜ ಸ್ವಾಸ್ಥ್ಯವನ್ನ ಕಳೆದುಕೊಳ್ಳುತ್ತೆ. ನಮ್ಮ ಮುಂದಿನ ಜನಾಂಗ ತಮ್ಮ ಹಿರಿಯರ ಬದುಕಿನ ಶೈಲಿಯಲ್ಲಿದ್ದಂತಹ ಒಂದು ಋಣಾತ್ಮಕ ವಿಷಯವನ್ನ ತಮ್ಮಲ್ಲಿ ಅಳವಡಿಸಿಕೊಂಡು ಹೋದ್ರೆ ಸಾಮಾಜಿಕ ಸ್ವಾಸ್ಥ್ಯ ಅನ್ನುವಂಥದ್ದು ಸಂಪೂರ್ಣವಾಗಿ ಅಧಪತನಕ್ಕೆ ಈಡಾಗುತ್ತೆ. ಹಾಗಾದ್ರೆ ನಾವು ಯಾವ ರೀತಿಯ ಮನೋಭಾವವನ್ನ ಬೆಳೆಸಿಕೊಳ್ಬೇಕು? ಮುಖ್ಯವಾಗಿ ಯಾವುದೇ ವಿಷಯಗಳಾಗ್ಲಿ ಅದರ ವಿವರವನ್ನ ಸರಿಯಾಗಿ ಪಡೆದುಕೊಳ್ಬೇಕು. ಕಾನೂನಿಗೆ ಗೌರವವನ್ನ ನಾವು ನೀಡಬೇಕು ಮತ್ತು ಸಮಾಜದ ಇತರರು ನೀಡುವ ಹಾಗೆ ನೋಡಿಕೊಳ್ಬೇಕು. ಸಂವಿಧಾನವನ್ನ ನಾವು ಒಪ್ಪಿಕೊಳ್ಬೇಕು. ಯಾಕಂದ್ರೆ ಯಾವುದೋ ಒಂದು ವಿಷಯದಲ್ಲಿ ಸಂವಿಧಾನದ ವಿರುದ್ಧವಾಗಿ, ಕಾನೂನಿನ ವಿರುದ್ಧವಾಗಿ ಸೆಟೆದು ನಿಂತು ಯಾರೋ ಒಂದಷ್ಟು ಜನ ತಮ್ಮ ಬೇಳೆಕಾಳನ್ನ ಬೇಯಿಸಿಕೊಳ್ತಿದ್ದಾರೆ ಅನ್ನೋದಾದ್ರೆ ಇಲ್ಲಿ ನಾವು ಗಮನಿಸಬೇಕು, ಇವರ ಉದ್ದೇಶ ಏನು? ಸಮಾಜದಲ್ಲಿ ಒಂದು ಹೆಸರನ್ನ ಗಳಿಸೋದಷ್ಟೇ ಇವರ ಉದ್ದೇಶವಾ ಅಥವಾ ನಿಜವಾಗಿಯೂ ಇವರ ಮಾತಿನಲ್ಲಿ ಹುರುಳಿದೆಯಾ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಇಲ್ಲದೆ ಹೋದ್ರೆ ನಾವು ಕೇವಲ ಮೂರ್ಖರಾಗೋದಷ್ಟೇ ಅಲ್ಲದೆ ಇಂತಹ ಯಾವುದೇ ರೀತಿಯಾದಂತಹ ತಿರುಳಿಲ್ಲದ ಕಥೆಗಳನ್ನ ನಾವುಗಳು ಕೂಡ ಹಬ್ಬೋದರ ಮೂಲಕ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತೇವೆ. ಅಲ್ಲದೆ ಎಳವೆಯಲ್ಲಿರುವಂತಹ ಮಕ್ಕಳು ಈ ರೀತಿಯಾಗಿ ತಿರುಚಿ ಹೇಳಲಾದ ಸತ್ಯವನ್ನ ಅದೇ ಇತಿಹಾಸ ಎಂದುಕೊಳ್ಳುವಂತಹ ಆಘಾತಕಾರಿ ವಿಷಯವೂ ಕೂಡ ಇಲ್ಲಿ ಇದೆ. ಹಾಗಾಗಿ ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಏನಾಗ್ತಿದೆ ಅನ್ನೋದನ್ನ ತೆರೆದ ಕಣ್ಣುಗಳಿಂದ ಗಮನಿಸೋಣ. ತಪ್ಪು ಅಂತ ಅನಿಸಿದ್ದನ್ನ ಯಾವುದೇ ಮುಜುಗರವಿಲ್ಲದೆ ಪ್ರತಿಭಟಿಸೋಣ. ಅಲ್ಲದೆ ನಮ್ಮ ಸುತ್ತಮುತ್ತಲಿನ ಸಮಾಜದಲ್ಲಿ ನಡೀತಿರುವಂತಹ ತಪ್ಪು ಕೆಲಸಗಳನ್ನ ಪ್ರಶ್ನಿಸುವ ಮನೋಭಾವ ಇರಲಿ. ಎಷ್ಟೋ ಸಂದರ್ಭ ಒಂದಷ್ಟು ಘಟನೆಗಳನ್ನ ನೀವು ಗಮನಿಸಿದಾಗ ಇದು ಸುಳ್ಳಿರಬಹುದು, ಆದ್ರೆ ನಮಗಿದು ಸಂಬಂಧಪಟ್ಟದ್ದಲ್ಲ ಅನ್ನುವ ಕಾರಣಕ್ಕೆ ನಾವು ಸುಮ್ಮನಾಗ್ತೇವೆ. ಆದ್ರೆ ಇದು ತಪ್ಪು. ತನ್ಮೂಲಕ ಒಂದು ಒಳ್ಳೆಯ ಸಮಾಜದ ಸ್ವಾಸ್ಥ್ಯವನ್ನ ಹಾಳುಗೆಡಹುವಲ್ಲಿ ನಾವು ನಮ್ಮದೇ ಆದ ರೀತಿಯಲ್ಲಿ ಒಂದಷ್ಟು ವಿಷಯಗಳನ್ನ ಸೇರಿಸ್ತಿದ್ದೇವೆ ಅನ್ನುವಂಥದ್ದು ಇದರ ಅರ್ಥ. ಹಾಗಾಗಿ ಸ್ವಸ್ಥ ಸಮಾಜವನ್ನ ನಿರ್ಮಿಸುವ ಹಂತದಲ್ಲಿ ನಮ್ಮ ಒಳ್ಳೆಯ ರೀತಿಯಾದಂತಹ ಪ್ರಯತ್ನ ಇರಲಿ ಅನ್ನುವಂಥದ್ದು ಈ ವಿಷಯದ ಉದ್ದೇಶ. ಇಷ್ಟು ಮಾಹಿತಿಯ ಜೊತೆಗೆ ಈ ದಿನದ ಸಂಚಿಕೆಯನ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೇವೆ. ಇಂತಹ ಇನ್ನೊಂದು ವಿಷಯದ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೇವೆ. ನಮಸ್ಕಾರ.